ದೇವರು ಎಲ್ರಿಗೂ ಒಂದೊಂದು ಥರ ಕಲೆ ಕೊಟ್ಟಿರ್ತಾನೆ. ಅದರಲ್ಲಿ ಪೇಪರ್ ಹಾಕೋದು ಒಂಥರ ಕಲೆ. ಗಾಡಿಯಲ್ಲಿ, ಸೈಕಲ್ಗಳಲ್ಲಿ ಬೆಳಗ್ಗೆ ಹೊತ್ತು ಪೇಪರ್ ಹಾಕೋದು ನೋಡೋಕ್ಕೆ ಒಂದು ಚಂದ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಮ್ಮ ಈ ಹಳೆ ಕಾಲದ ಒಂದು ಪದ್ಧತಿಗಳನ್ನು ನಾವು ತಪ್ತಾ ಇದ್ದೀವಿ. ಏನಪ್ಪಾ ಅಂತ ಅಂದರೆ ಬೆಳಿಗ್ಗೆ ಎದ್ದು ಪೇಪರ್ ಓದೋದು. ಈ ಪೇಪರ್ ಓದೋದ್ರಿಂದ ಏನೆಲ್ಲ ಅಭಿವೃದ್ಧಿಗಳಾಗುತ್ತೆ ಮನುಷ್ಯನಿಗೆ ಅಂತ ಅಂದರೆ, ಒಂದು ಮಿದುಳು ವರ್ಕ್ ಆಗುತ್ತೆ, ಕ್ಲೀನಾಗಿ ಶಾರ್ಪ್ ಆಗಿ ವರ್ಕ್ ಆಗುತ್ತೆ. ಮತ್ತು ಕಣ್ಣು, ನೀವು ಓದಿ ಓದಿ ಸಣ್ಣ ಸಣ್ಣ ಅಕ್ಷರ ನೋಡೋದ್ರಿಂದ ನಿಮ್ಮ ಕಣ್ಣಿನ ದೌರ್ಬಲ್ಯವನ್ನು ಕಡಿಮೆ ಮಾಡುತ್ತೆ. ಹಂಗಂದ್ರೆ ವಯಸ್ಸಾದ ಮೇಲೂ ಕೂಡ ನಿಮಗೆ ಚಿಕ್ಕ ಚಿಕ್ಕ ಅಕ್ಷರಗಳು ಕಾಣುತ್ತೆ. ಈಗ ಚಿಕ್ಕ ಚಿಕ್ಕ ಮಕ್ಳಿಗೇನೆ ಕನ್ನಡಕ ಬಂದಿದೆ. ಅದೆಲ್ಲ ಕಲಿಯುಗ ಬಿಡಿ, ಏನು ಮಾಡೋಕ್ಕಾಗಲ್ಲ. ಟೆಕ್ನಾಲಜಿ ಬೆಳೆದಂತೆ ಮೊಬೈಲು, ಲ್ಯಾಪ್ಟಾಪು ಇವೆಲ್ಲ ಬಳಕೆ ಮಾಡೋದ್ರಿಂದ ಕಣ್ಣಿಗೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗೋದ್ರಿಂದ ನರಗಳು ವೀಕ್ ಆಗುತ್ತೆ. ಹಾಗಾಗಿ ಎಲ್ಲರೂ ಸ್ಪೆಕ್ಸ್ನ ಬಳಸ್ತಾರೆ. ಆದರೆ ಇಂದಿನ ಕಾಲದಲ್ಲಿ ಈ ಥರ ಪೇಪರ್ ಹಾಕೋದು ನೋಡೋಕ್ಕೆ ಒಂದು ಚಂದ. ನೋಡಿದ್ರಲ್ಲ ಎಷ್ಟು ಗುರಿ ಇಟ್ಟು ಬಾಗಿಲಿಗೆ ಹಾಕ್ತಾರೆ ಅಂತ. ನಿಮ್ಮನೇಲೂ ಓದೋ ಮಕ್ಕಳು ಇದ್ದಾರೆ ಅಂತ ಅಂದರೆ ನೀವು ಪೇಪರ್ ಓದಿಸೋದನ್ನ ಅಭ್ಯಾಸ ಮಾಡಿ. ಯಾಕೆ ಅಂತಂದ್ರೆ ಬುಕ್ಗಳಲ್ಲಿ ಒಂದೇ ಥರ ಅಕ್ಷರ ಇರುತ್ತೆ. ಹಾಗಂದ್ರೆ ಒಂದೇ ಗುಣಮಟ್ಟದಲ್ಲಿ, ಒಂದೇ ಲೈನಲ್ಲಿ, ಒಂದೇ ಗಾತ್ರದಲ್ಲಿರುತ್ತೆ. ಹಾಗಾಗಿ ಕಣ್ಣು ಒಂದೇ ಗಾತ್ರಕ್ಕೆ ಫಿಕ್ಸ್ ಆಗಿರುತ್ತೆ. ಈ ಪೇಪರಲ್ಲಿ ಹಂಗಿರಲ್ಲ, ಒಂದು ಚಿಕ್ಕ ಅಕ್ಷರ ಇರುತ್ತೆ, ಒಂದು ದೊಡ್ಡ ಅಕ್ಷರ ಇರುತ್ತೆ, ಹೆಡ್ಲೈನ್ಸು ಅದಕ್ಕಿಂತ ದೊಡ್ಡದಾಗಿರುತ್ತೆ. ಆ ಥರ ಎಲ್ಲಾನು ಓದೋದ್ರಿಂದ ಕಣ್ಣಿನ ನರಗಳು ಡೆವಲಪ್ಮೆಂಟ್ ಆಗ್ತವೆ.